ಮೂವಿ ತೆಗಿಬೇಕು ಅಂದ್ರೆ ಬೀಜ ಇರ್ಬೇಕು. ಗಾಂಜಾ ಹೊಡೆಯೋ ಮಕ್ಳು ಭೀಮಾ ಬಂದ್ ನೋಡ್ರಿ.
ನಮ್ಮ ಬಾಸ್ ಡಿ ಬಾಸ್ ರಿಲೀಸ್ ಆಗಲಿ, ಇದ್ರ ಬಗ್ಗೆ ಹೇಳ್ತೀನಿ. ಡ್ರಗ್ಸ್ ಪೆಡ್ಲರ್ ಇದೆಲ್ಲ ತಗೊಳೋದ್ರ ಬಗ್ಗೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಕಾಟೇರ ಬಿಟ್ರೆ ನೆಕ್ಸ್ಟ್ ಇದೆ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ. ಏನ್ ಹಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ಸೂಪರ್ ಆಗಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತಿ.
ಬದ್ಮಾಶ್.
ತುಂಬಾ ಇಷ್ಟ ಆಗಿದೆ.
ಭೀಮಾ ಸೂಪರ್ ಹಿಟ್ಟು. ಐನೂರು ಐನೂರು ಡೇಸು ಪಕ್ಕ ಭೀಮಾ ಓಡೇ ಓಡ್ತದೆ.
ಏನಾತ್ಲ ಅಂತಮ್ಮ? ಏನಾಯ್ತು ಗುಳಿ? ಮುಗಿತಲ್ಲ, ಎಲ್ಲ ಮುಗೀತು.
ಡ್ರಗ್ಸ್ ಹೆಂಗ್ ಹೆಂಗ್ ಬರ್ತಾ ಇದ್ದಾನೆ ಎಲ್ಲ ಯುವಕರು ನೋಡ್ಬೇಕು. ಯಾಕಂದ್ರೆ ಸಾಧಾರಣ ಭಾಷೆಯಲ್ಲಿ ಹೇಳಿದ್ರೆ ಇಲ್ಲ, ಟೂಲ್ಸ್ ಗಿಲ್ಸ್ ಅಂದ್ರೆ ಅವ್ರು ಬಂದು ಈ ಡ್ರಗ್ಸ್ ಬಗ್ಗೆ ನೋಡ್ಬೇಕು, ಅವ್ರಿಗೆ ಗೊತ್ತಾಯ್ತದೆ ಕಷ್ಟ ರಿಯಬಲ್.
ಕಣ್ ಹಿಂಗಿರ್ಬೇಕು ಪಿಕ್ಚರ್.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ
ಆಕ್ಚುಲಿ ಇವತ್ತಿಗೆಲ್ಲ ತುಂಬಾ ಒಳ್ಳೇದಿದು, ಇದೆಲ್ಲ ಕಲ್ತ್ಕೋಬೇಕು, ತುಂಬಾ ಇದೆ ನೋಡ್ಬೇಕು ಆಕ್ಚುಲಿ.
ಹಿಂಗ್ ಮಾಡಿದ್ರೆ ಬೆಂಗಳೂರು ಉದ್ಧಾರ ಆಗುತ್ತೆ.
ಹೌದು.
ಚೆನ್ನಾಗಿದೆ.